ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಏನಮ್ಮ ಇದು ಸಮಸ್ಯೆ? ನಿಮ್ಮ ಸಮಸ್ಯೆ ಏನಮ್ಮ?
ನಮ್ಮ ಮಾವ ನನಗೆ ಬಿಲ್ ಬರ್ಕೊಟ್ಟಿದ್ದಾರೆ ಸರ್.
ಯಾರಮ್ಮ?
ನಮ್ಮ ಮಾವ, ಸೋದರ ಮಾವ, ನಮ್ಮಮ್ಮ ಅವರ ಅಣ್ಣ.
ಹೆಸರು?
ನನ್ನ ಸಾಕಿ ಬೆಳೆಸಿರೋದು ಅವರೇ.
ಅವ್ರ ಹೆಸರು?
ಅವ್ರಿಗೆ ಮದುವೆ ಇಲ್ಲ, ಏನಿಲ್ಲ. ನನ್ನ ಸಾಕಿರೋದು ಅಷ್ಟೇ ಅವರು.
BS.
BS Munengtappa ಅಂತ ಅವ್ರ ಹೆಸರು. ಅವರು ನನಗೆ ಇಂದ ಸಾಯೋ ಟೈಮಲ್ಲಿ ನಿನಗೇನು ನಾನು ಮಾಡಿಕೊಟ್ಟಿಲ್ಲಮ್ಮ, ನಂದೇ ಸ್ವಯಾರ್ಜಿತ ಆಸ್ತಿ ಐತೆ, ನಿನಗೆ ಮಾಡಿಕೊಡ್ತೀನಮ್ಮ ಅಂತ ಇದೇ ಜಾಗದಲ್ಲಿ ಬಂದು ತೋರಿಸಿ ನನ್ನ ಹೆಸರಿಗೆ ಮಾಡಿಕೊಟ್ರು. ಕೊಟ್ಟು ನಮ್ಮ ಬಿಲ್ಲೆಲ್ಲ ನಮ್ಮ ಹೆಸ್ರಿಗಾಯಿತು, ಬಿಲ್ಲೆಲ್ಲ ನಮ್ಮ ಹೆಸ್ರಿಗಾಗೋಯ್ತು.
ನಮಗೆ ಅವಾಗ ಮಕ್ಕಳು
ಅವಾಗ ನೋಡೋಕೆ ನಮಗೆ ಅಷ್ಟು ದುಡ್ಡು ಪರಿಸ್ಥಿತಿ ಇರಲಿಲ್ಲ. ಅವ್ರು ಸತ್ತಾಗ
ಈ ಆಮೇಲೆ 2 ವರ್ಷಕ್ಕೆ
ನೋಡಿದಾಗ ನಮ್ಮ ಮಾವ
ಬಂದು ಖಾತೆ ಮಾಡಿಸ್ಕೊಂಡ್ಬಿಟ್ಟಿದ್ರು ಅವ್ರ ಹೆಸರಲ್ಲಿ. ಮಾಡಿಸ್ಕೊಂಡ್ಮೇಲೆ ನಾವು AC ಕೋರ್ಟಿಂದೆಲ್ಲ ಹಾಕಿ ಏನೇನ್ ಮಾಡ್ಬೇಕೆಲ್ಲ ಮಾಡಿ ನಮ್ಮ ಹೆಸರು ಪ್ರೊವೈಡ್ ಆಗಿ ನಮ್ಮ ಹೆಸರಿಗೆ ಎಲ್ಲ ಆಯ್ತು.
ಪಾಣಿಪದ.
ಆ ಪಾಣಿ ಎಲ್ಲ ನಮ್ಮ ಹೆಸರಿಗೆ ಆಯ್ತು. ಆಮೇಲೆ ನಾವು ಸ್ಪಾಟಿಗೆ ಬಂದಾಗ ಇವರು ಬಂದಿದ್ರು. ಸ್ಪಾಟಿಗೆ ಬಂದಾಗ ಸರ್ವೆ ಅವರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ 4 ಸಲ ಮಾಡ್ಕೊಟ್ರು. ಆವಾಗ ಊರವ್ರು ತೊಂದರೆ ಮಾಡಿದ್ರು ನಮ್ಗೆ. ನಾನೊಬ್ಳೆ ಹೋರಾಟ ಮಾಡಿ ಎಲ್ಲ ಮಾಡಿದೆ, ಊರವ್ರು ಬಿಡ್ಲಿಲ್ಲ.
ಯಾವ ಊರು ಸಂಬಂಧಿಸಿರೋದಮ್ಮ? ಇಲ್ಲ ನಿಮ್ಮ ಮಾವರು ಒಂದು ಪಿತ್ರಾರ್ಜಿತ ಆಸ್ತಿನ ಏನಿದೆ?
ಇದು ಅವ್ರ ಸ್ವಯಾರ್ಜಿತ ಆಸ್ತಿ.
ದರಖಾಸ್ತು ಮೂಲಕ ಅದು ಮಂಜೂರಾಗಿರೋ ಜಮೀನು ಅದು. ಸರ್ವೆ ನಂಬರ್ 32ರಲ್ಲಿ ಪುಲೋಬರೆಡ್ಡಿಹಳ್ಳಿಯಲ್ಲಿ 4 ಎಕರೆ ಜಮೀನು ಮುನೆ BS ಮುನಿಯಪ್ಪನವ್ರಿಗೆ ಮಂಜೂರಾಗಿರುತ್ತೆ. ಮಂಜೂರಿ ಆದ್ಮೇಲೆ ಏನಾಗುತ್ತೆ, ಅವ್ರು ಸರಿಯಾಗಿ ಹೇಳಕ್ ಬಂದು ನಾನು ಹೇಳ್ತಿದ್ದೀನಿ ಕೇಳ್ರಿ. ಮಂಜೂರಿ ಆದ್ಮೇಲೆ ಅವ್ರು ಏನು ಮಾಡ್ತಾರೆ ಅಂದ್ರೆ ಸಾಯೋ ಟೈಮಲ್ಲಿ ಅವ್ರು ವಿಲ್ ಮಾಡ್ತಾರೆ. ಯಾರೋ ನನ್ನ ತಂಗಿ ಮಗಳಾದ BS ಕೃಷ್ಣಮ್ಮನ ಮಗಳಾದ ವಿಜಯಲಕ್ಷ್ಮಣ್ ಅವರು ವಿಲ್ ಮಾಡ್ತಾರೆ. ವಿಲ್ ಮಾಡಿದ್ರು. ಆ ವಿಲ್ಲು ಸುಮಾರು ನಾನು ಅಲ್ಲಿ ಮಕ್ಕಳು ಇದರಲ್ಲಿ ತಗೊಬಿಟ್ಟಿದ್ದಕ್ಕೆ ನನಗೆ ವಿಲ್ ಬಗ್ಗೆ ನಾನು ಗಮನ ಕೊಟ್ಟಿರ್ಲಿಲ್ಲ. ಆಮೇಲೆ ಇವ್ರು ನೋಡಿದ್ರೆ ಇವ್ರು ಅಣ್ಣ ತಮ್ಮ ವಿಲ್ ಮಾಡೋದು, ವಿಲ್ ಮೇಲೆ ಆ will ಗೊತ್ತಿದ್ದರೆ ಇವ್ರು ಏನಾದ್ರು ಭೌತಿಕ ವಂಶ ಭೌತಿಕ ಖಾತೆ ಮೇಲೆ ಖಾತೆ ಮಾಡ್ಕೊಂಡಿದ್ರು. ಆಮೇಲೆ ನಾನು AC ಕೋರ್ಟಲ್ಲಿ AC ಅದನ್ನು ಚಾಲೆಂಜ್ ಮಾಡಿದ್ರು. ನೋಡಪ್ಪ, will register ಆಗೈತೆ, will provide ಆಗೈತೆ ಅಂದೆಲ್ಲ ದಾಖಲೆ ನಾನು ಪ್ರೊಡ್ಯೂಸ್ ಮಾಡಿದ್ರು. ಅದು ನಾನು ಖಾತೆ ಪಾಣಿ ಮಾಡ್ಕೊಂಡ್ಬಂದಿದ್ರು. ಸರ್ವೆ ಆಗ್ತಾ ಇದೆ. ಸರ್ವೆ ಆಗದ ಸರ್ವೆ ಮಾಡ್ತಾ ಇರುವಾಗ ಇಲ್ಲಪ್ಪ ಇಲ್ಲಿ ಜಮೀನಿಲ್ಲ ಇವರೆಲ್ಲ ಬಂದು ಊರವರೆಲ್ಲ ನಾವು ಒಬ್ಬೇ ದಲಿತ ಮಹಿಳೆ ಮೇಲೆ ಬಂದಿದ್ರು. ಊರವರೆಲ್ಲ ಎಲ್ಲ ಸವರ್ಣ ಇದೆ ಎಲ್ಲ ಬಂದು ಏಯ್ ಈ మన ಮಕ್ಕಳ ಉಂಡು ಕುಡ್ದು ಉಂಟೆ మన ಅಡ್ಜಸ್ಟ್ ಆದ್ರ వీళ్ళని ಊರಲ್ಲಿ ತರ್ಬಲ್ಲ ಅಂದ್ರೆ ಊರವರೆಲ್ಲ ಒಂದಾಗಿದ್ದೇನು ಇವ್ರ ಜಮೀನಿಂದ ಹೊರಗಟ್ಟಿದ್ರು. ಎಲ್ಲ ಇವ್ರಿಗೆ ಗೊತ್ತಿದೆ ಅವಾಗ ಆ ಟೈಮಲ್ಲಿ ಎಲ್ಲ ಹೊರಗಟ್ಟಿದಾಗ ನಾನು ಒಂದು ಎಲ್ಲ ಅಳು ತೋಡ್ಕೊಂಡೆ. ನಾನು ತೋಡ್ಕೊಂಡಾಗ ಆಯ್ತು ಇರಪ್ಪ, ಅದನ್ನು ಸರ್ವೆ ಮಾಡಿಸಿ ಆ ಸರ್ವೆ ಜಮೀನು ನಿಮ್ಮದೇ ಆದ್ಮೇಲೆ ಅವ್ರು ಬಿಡಿಸ್ಕೊಡ್ತೀವಿ ಅಂತ ಎಲ್ಲರೂ ಹೇಳಿದ್ರು. ಆ ಟೈಮಲ್ಲಿ ಮತ್ತೆ ಇವ್ರು ಸರ್ವೆಗೆಲ್ಲ ಕರ್ಕೊಂಡ್ ಬಂದಿದ್ರು. ಸರ್ವೆ ಮಾಡಿಸೋ ಟೈಮಲ್ಲಿ ಇಡೀ ಊರೆಲ್ಲ ಬಂದಿದ್ರು. ಒಬ್ಬ ಹೆಣ್ಣು ಮೇಲೆ ಬಂದು ಬಿದ್ದರೆ ಒಬ್ಬ ಹೆಣ್ಣು ಏನ್ ಮಾಡೋಕ್ಕಾಗತ್ತೆ ಹೇಳ್ರಿ.
ವಿಜಯಲಕ್ಷ್ಮಿ ಅವರ ಹೆಸರಿಗೆ ಯಾವಾಗ ಆಯ್ತು ಪಾವತಿ ಖಾತೆ?
2000 ಲಾಸ್ಟ್ ಇಯರ್ 2024ರಲ್ಲಿ ಖಾತೆ ಪಾಣಿ ಆಗಿತ್ತು.
ಬಂದ್ರೆ ಹೊಡೀರೋ ಬರೀ ಅಟ್ಲೀಸ್ಟ್ ಸರ್ಕಾರಿ ನೌಕರಿಗೆ ಇಲ್ಲಿ ಬದ್ಧತೆ ಇಲ್ಲ. ಏ ಯಾವ ಅವನ RI VA ಅವನೇ ಹೊಡೀರೋ ಬಡೀರೋ ಕಟಾಕ್ರ ಅವ್ರು ನನ್ನ ಮಟ್ಟಕ್ಕೆ ಹೋಗಿದ್ದಾರೆ ಸರ್. ನಾವೆಲ್ಲಿ ಸರ್ ನೋಡಿ, ಅವರೆಲ್ಲ ಸವರ್ಣೀಯರು ಬಂದು ಒಬ್ಬ ಸರ್ಕಾರಿ ಅಧಿಕಾರಿಗಳ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡಬೇಕಾದ್ರೆ 1 to 5 ಹಾಕಿದ್ದೀನಿ, ಹದ್ಬಸ್ಗೆ ಹಾಕಿದ್ದೀನಿ, ಪೋಡಿ ದುರಸ್ತಿ ಮಾಡ್ಕೊಳಕ್ಕೆ ಹಾಕಿದ್ದೀನಿ. ಪೋಡಿ ದುರಸ್ತಿ ಆಗುತ್ತೆ, ನನ್ಗೆ ಎಲ್ಲಿ ಸ್ಕೆಚ್ ಎಲ್ಲಿ ಜಮೀನು ಬರುತ್ತೆ ಅಲ್ಲಿ ತೋರಿಸ್ಕೊಳ್ಳಿ ಬಿಡಿ ಸರ್, ಅದು ಪೋಡಿ ದುರಸ್ತಿ ಆಗ್ತಿದೆ, ನಮ್ಗೆ ಸ್ಕೆಚ್ ಮಾಡಿಕೊಡಿ ಅಂದ್ರೆ ಅದಕ್ಕೆ ಅವ್ರು ಸ್ಕೆಚ್ ಮಾಡಕ್ಕೆ ಬಂದಿದ್ದಾರೆ. ಈ ಪಾಣಿ ದಾಖಲೆಗಳು ಇದ್ಮೇಲೆ ಇದನ್ನೆಲ್ಲ ನೋಡಿಸಿದ್ರೆ ಬಂದಿದ್ದಾರೆ ಇಲ್ಲಿಗೆ. ಇಲ್ಲಿ ನಿಮ್ಮ 1 to 5 ಆಗ್ತಿದೆ, ನಿಮ್ದು ಎಲ್ಲಿ ಬರ್ತದೆ ನಾವು ಮಾರ್ಕಿಂಗ್ ಮಾಡ್ಕೊಡ್ತೀವಿ. ಬಂದ ಸರ್ಕಾರಿ ಅಧಿಕಾರಿಗಳು ಇವರು ಪೊಲೀಸ್ ಅವರಿಗೆ ಮಾಹಿತಿ ಕೊಟ್ಟು RI ಮತ್ತು VA ಮಾಹಿತಿ ಕೊಟ್ಟು ಇಲ್ಲಿ ಬಂದು ಸರ್ವೆ ಮಾಡಕ್ ಬಂದಾಗ ಏಕಾಏಕಿ ಸುಮಾರು ನೋಡಿದ್ರೆ ನಿಮ್ಮ ಎಷ್ಟು ಅಧಿಕಾರಿ ಎಲ್ಲ ದಯವಿಟ್ಟು ಮಹಿಳೆಗೆ ಇಡೀ ಕರ್ನಾಟಕದಲ್ಲಿ ಈ ರೀತಿ ಆಗ್ತಾರೆ.
ಈಗ ನೀವ್ ಹೇಳಿದ್
ಇದು ನಾನು ಮೊದಲು ಸಹ ಒಂದನೇ ಸಾರಿ ನೋಡ್ತಾ ಇರೋದು. ಏನು ಒಬ್ಬ ದಲಿತ ಮಹಿಳೆ ಮೇಲೆ ಹಾಗೆ ಇರುವಂತ ಹಕ್ಕುಗಳನ್ನ ಕೇಳಕ್ ಹೋದಾಗ ಈ ರೀತಿ ಊರವರೆಲ್ಲ ಬಂದು ಒಬ್ಬ ದಲಿತ ಮಹಿಳೆ ಮೇಲೆ ಇಷ್ಟೊಂದು ಅಮಾನುಷವಾಗಿ ಓರೋ ಭಾಗ ಈ ವಿಯನ ಅವನ ನನ್ನ ಮಗನ ಕತ್ತಿ ಪಟ್ಟಿ ಇಟ್ಕೊಳಕ್ಕೆಲ್ಲ ಹೋಗ್ತಾರಲ್ಲ ಸರ್, ಇದು ನ್ಯಾಯ ಸಿಗತ್ತೆ ಸರ್?
ಕೋರ್ಟಲ್ಲಿ ಕೇಸ್ ಇದ್ದಾಗ ಅಲ್ಲ, ಕೋರ್ಟಲ್ಲಿ ಕೇಸ್ ಇದ್ದಾಗ ನೀವು ಆಗ್ಲಿ ಪೊಸಿಷನ್ ಬರಬಾರ್ದು ಗೊತ್ತಿಲ್ವಾ?
ನಾನು ಅಲ್ಲ ಅಲ್ಲ ಪೊಸಿಷನ್ ಬರಕಂತ ನಾನೇ ನನಗೆ ಜಮೀನು ಈ ರೀತಿ ನೋಡಿ ವಿಡಿಯೋ ನೋಡಿದಿರಲ್ಲ ಯಾವ ರೀತಿ ಜನಗಳು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ ಅಂದ್ಬಿಟ್ಟು ಸರ್, ನಾನು ಜಮೀನ್ಗೆ ಹೋದ್ರೆ ನಾನು ಬಿಡ್ತಾ ಇಲ್ಲ ಸರ್. ನನಗೆ ಅದಕ್ಕೋಸ್ಕರ ನಾನು ನನ್ನ ರಕ್ಷಣೆಗೋಸ್ಕರ ನಾನು ಅಲ್ಲಿ ಇಂಜೆಕ್ಷನ್ ಆರ್ಡರ್ ಹಾಕೊಂಡಿದ್ದೀನಿ.
ಅಲ್ಲ, ಇಂಜೆಕ್ಷನ್ ಆರ್ಡರ್ ಇದ್ದಾಗ ನೀವೇ ಆಗ್ಲಿ ಅವರಾಗ್ಲಿ ಪೊಸಿಷನ್ ಬರಬಾರ್ದು ಗೊತ್ತಿಲ್ವಾ?
ಏನಿಲ್ಲ, ಅದೇ ಆ ಥರ ನನಗೆ ಈಗ ಈ ನಾನು 1 to 5 ಹಾಕಿದ್ದೆ ದಾಖಲೆ ಸರ್. 1 to 5 ಆದಾಗ ಅವರು ಯಾರು ADLR madam ಏನು ಹೇಳಿದ್ರು, ಸರ್ ಇದು 1 to 5 ಆದ್ಮೇಲೆ ನಿಮಗೆ ಸ್ಕೆಚ್ ತೋರಿಸ್ಬೇಕು, ಜಮೀನು ಎಲ್ಲಿ ಬರುತ್ತಾ ಅಂದ್ಬಿಟ್ಟು ನಾವು ಚೆಕ್ ಮಾಡಬೇಕು, ಅವಶ್ಯಕತೆ ಇದ್ದಾಗ ಅದನ್ನು ಸರ್ವೆ ಮಾಡಿಸ್ಕೊಂಡು ನೀವು ಅದನ್ನ ಇದು ಮಾಡ್ಕೊಡಿ, ಏನೋ ನಿಮ್ಮ ಫೈಂಡ್ ಔಟ್ ಮಾಡ್ಕೊಡಿ, ಜಮೀನು ಎಲ್ಲಿ ಬರುತ್ತೆ ಅಡ್ರೆಸ್ ಮಾಡ್ಕೊಡ್ರಿ, ಅಲ್ಲಿ ಕಲ್ಲು ಹಾಕ್ಕೊಡಿ, ನಿಮ್ಮ ಬೋರ್ಡ್ ಫಿಕ್ಸ್ ಮಾಡಿದ್ದೀನೋ ನಿಮ್ಮ ಜಮೀನು ನಿಮಗೆ ಸಪ್ರೇಟ್ ನಂಬರ್ ಮಾಡ್ಕೊಡ್ತೀವಿ ಅಂತ. ಅದ್ರ ಪ್ರಕಾರ ನಾನು ತಹಸೀಲ್ದಾರ್ ಅವ್ರನ್ನ ಡೈರೆಕ್ಷನ್ ಮತ್ತೆ ಈ ಪೊಲೀಸ್ ಅವ್ರ ಇನ್ಫಾರ್ಮೇಶನ್ ಮಾಡಿ VA ಮತ್ತೆ RI ಅವ್ರನ್ನ ಕರ್ಕೊಂಡ್ ಬಂದು ಅಡ್ರೆಸ್ ಮಾಡ್ಕೊಂಡು ಬಂದಿದ್ದೆ. ಬಂದು ಕಲ್ಲುಗಳು ಹಾಕ್ಕೊಡಿ ಅಂತ ಹೇಳಿದ್ರೆ ಏಕಾಏಕಿ ಬಂದು ಊರವರೆಲ್ಲ ಬಂದು ನಮ್ಮ ಈ ಜಮೀನಲ್ಲಿ ಯಾರು ಬರಬಾರ್ದು, ಈ ಜಮೀನೆಲ್ಲ ಬಂದು ನಾವು ಸಾಯಿಸಿ ಹೊಡಿಸಿ ನರಕೆ ಅಂದ್ರಾವು పొడిసే ಅಂದ್ರ ಸರ್ ಸಾರ್ವಜನಿಕ ಒಬ್ಬಂಟಿ ನಾವು ಇರೋದು ಮುಳಬಾಗಿಲಲ್ಲಿ ಏನೋ ಬಂದು ಸಾಯೋ ಟೈಮಲ್ಲಿ ನೆಮ್ಮದಿಯಾಗಿಲ್ಲ, ಒಂದು ನೆಮ್ಮದಿಯಾಗಿ ಪ್ರಾಣ ಬೇಡ ಅನ್ನೋದು ಇಲ್ಲಿ ಬಂದ್ರೆ ಈ ಜಮೀನಿಗೆ ಬಂದ್ರೆ ಇದು ಸಾಯಿಸ್ತೀವಿ ಹೊಡಿಸ್ತೀವಿ ಹಗಲತ್ತಲ್ಲೇ ಈ ರೀತಿ ದಬ್ಬಾಳಿಕೆ ಆದ್ರೆ ಮುಂದಿನ ದಿನಗಳು ಏನಾಗ್ಬೋದು ಸರ್? ಜಿಲ್ಲೆಯಲ್ಲಿ, ಈ ತಾಲೂಕಲ್ಲಿ, ಈ ಸಮಾಜದಲ್ಲಿ ಏನಾಗ್ಬೋದು? ದಯವಿಟ್ಟು ನೋಡಿದ ತಕ್ಷಣ ಎಲ್ಲ ನಮ್ಮ ಪತ್ರಕರ್ತ ಮಿತ್ರರು ಮತ್ತು ಸರ್ಕಾರಿ ಅಧಿಕಾರಿಗಳು ಈ ವಿಷಯ ಪರಿಶೀಲಿಸಿ ಈ ಇಲ್ಲಿ ಬರೋದ ಕಾರಣ ಏನಂದ್ರೆ ಡಾಕ್ಯುಮೆಂಟ್ ನಮ್ಮ ಹೆಸರಲ್ಲಿ ಇದೆ, ಪಾಣಿ ಇದೆ, ಮುಟೇಷನ್ ಇದೆ, ಎಲ್ಲ ದಾಖಲೆ ನಮ್ಮ ಪರವಾಗಿರೋದ್ರಿಂದ ನಾವು ಬಂದು ನಮ್ಮ ಅದ್ಬಸ್ ಮಾಡ್ಕೊಂಡು ನಾವು ಜಮೀನು ಹತ್ರ ಬಂದ್ವಿ. ಅದನ್ನ ಸರ್ಕಾರಿ ಮಾಡ್ತಾ ಇರೋ ಟೈಮ್ ಅವ್ರಿಗೆ ಕರ್ತವ್ಯ ಮಾಡಕ್ ಬಿಡದಿರ ಈ ರೀತಿ ಹಲ್ಲೆ ಮಾಡಿ ಅವ್ರನ್ನ ಓಡಿಸಿ ಹೊಡೀರೋ ಬಡೀರೋ ಸಾಯಿಸ್ರೋ ಅಂತ ಹೇಳ್ಬಿಟ್ಟು ಅವರು ನಮಗೂ ಇನ್ಕ್ಲೂಡಿಂಗ್ ಸರ್ಕಾರಿ ಅಧಿಕಾರಿಗಳಿಗೂ ಅವರು ಧಮಕಿ ಹಾಕ್ತಿದ್ದಾರೆ ಅಂದ್ರೆ ಇನ್ನು ಯಾವ ಮಟ್ಟದಲ್ಲಿ ಇದೀವಿ ಹೇಳಿ ಸರ್ ನಾವು?
ಈಗ ಅಧಿಕಾರಿಗಳು ಧಮಕಿ ಹಾಕಿದ್ರಿಂದ ಅವ್ರು ಪೊಲೀಸು ಕೇಸ್ ಕಂಪ್ಲೇಂಟ್ ಅವ್ರು ಕೊಡ್ತಾರೆ. ಈಗ ನೀವು ಹೇಳ್ತಿರೋ ಪ್ರಕಾರ ನಿಮ್ಗೆ ಆಗಿದ್ರು ನೀವು ಹೇಳಿ.
ಹೌದು.
ಈಗ ಅವ್ರ ಅಧಿಕಾರಿಗಳ ಕಡೆಯಿಂದ ನಿಮ್ಮ ಹತ್ರ ಇರೋ ದಾಖಲೆ ಪ್ರೊಟೆಕ್ಷನ್ ಕೇಳಿದ್ರೆ ಅವ್ರು ಕೊಡ್ತಾರಲ್ವಾ?
ಹೌದು ಹೌದು ಹೌದು.
ಈಗ ಅವ್ರ ಸಂಬಂಧಿಸಿ ಅವ್ರು ಕಂಪ್ಲೇಂಟ್ ಮಾಡ್ತಾರೆ ವಿಚಾರ ಇತ್ತು. ಈಗ ಕೊನೆಯದಾಗಿ ನಿಮ್ಗೆ ಏನಾಗ್ಬೇಕು?
ಸರ್, ಇದು ಸರ್ಕಾರ ದಾಖಲೆ ಪ್ರಕಾರ ಇವರ ಹೆಸರು ಪಾಣಿ ಮುಟೇಷನ್ 125 ಹಾಕಿದ್ದೀವಿ. 125 ಹಾಕುವಾಗ ನಮ್ಗೆ ಸ್ಕೆಚ್ ಬೇಕು. ಸ್ಕೆಚ್ ಮಾಡೋದಕ್ಕೆ ಸರ್ಕಾರಿ ಅಧಿಕಾರಿಗಳು ಬಂದಿದ್ರು. ಆ ಸ್ಕೆಚ್ ಮಾಡಿದ್ರೆ ಇವರೆಲ್ಲ ಧಮಕಿ ಹಾಕಿ ನಮ್ಮನ್ನು ಓಡಿಸ್ತಾ ಇದ್ದಾರೆ
ಸರ್, ನಿಮ್ಗೆ ಈಗ ಏನಾಗ್ಬೇಕು?
ನಮ್ಮ
ಸರ್. ನಮ್ಗೆ ದಾಖಲೆ 125 ಮಾಡಿದ್ರೆ ನನ್ನ ಸ್ಕೆಚ್ ಮಾಡಿ ನನಗೆ ಸಪ್ರೇಟ್ ನಂಬರ್ ಮಾಡ್ಕೊಡ್ಬೇಕು ನಾನು ಅರ್ಜಿ ಹಾಕಿಕೊಂಡಿದ್ದು. ಎಲ್ಲ ಕಡೆಯಿಂದ ಆಗಿದೆ, ಏನೋ AC ಇಂದ ಆಗಿದೆ, DC ಇಂದ ಆಗಿದೆ.
ನಮ್ಮ ಪೊಸಿಷನ್ ಬೇಕು ಸರ್, ನಮ್ಮ ಜಾಗ ಬೇಕು.
ಪೊಸಿಷನ್ ಬೇಕು ಅಂದ್ಬಿಟ್ಟು ನಾವು ಇಷ್ಟೊಂದು ಬಾಧೆ ಬೀಳ್ತಾ ಇದ್ದೀವಿ.
ಅದಕ್ಕೆ ನ್ಯಾಯ ಮಾಡಿ, ನ್ಯಾಯ ಕೊಡಿ ಸರ್.
ದಯವಿಟ್ಟು ಎಲ್ಲ ಅಧಿಕಾರಿಗಳು ಈ ದಾಖಲೆಗಳನ್ನು ಪರಿಶೀಲಿಸಿ, ಎಲ್ರಿಗೂ ಕೊಟ್ಟಿದ್ದೆ, ಈಗಾಗಲೇ ಕೊಟ್ಟಿದ್ದೆ ನಾನು. ಈ ದಾಖಲೆಗಳನ್ನು ಪರಿಶೀಲಿಸಿ ಈ ಊರಲ್ಲಿ ನನಗೆ ಈ ಜಮೀನು ಎಲ್ಲಿ ಬರುತ್ತೆ ಅಂತ ನನಗೆ ಗೊತ್ತಿದೆ, ಅದಕ್ಕೆ ಬಂದು ಮಾರ್ಕಿಂಗ್ ಮಾಡಿಕೊಟ್ಟಿರೋ ಈ ದಲಿತ ಮಹಿಳೆಗೆ ಒಂದು ನ್ಯಾಯ ಮಾಡಿಕೊಡ್ಬೇಕಂತ ಸರ್ಕಾರಿ ಅಧಿಕಾರಿಗಳಲ್ಲಿ ಮತ್ತು ಎಲ್ಲ ನಮ್ಮ ಮೇಲಧಿಕಾರಿಗಳಿಗೆ ಮತ್ತೆ ನನ್ನ ಎಲ್ಲ ಬಂಧುಗಳಿಗೆಲ್ಲ ಕೇಳ್ತಾ ಈ ವಿಷಯ ತಿಳಿಸಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.